Hi everyone, welcome to another video. In this video we discuss about ninth class assessment March two thousand twenty-four exam question paper. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಇಂಗ್ಲಿಷ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ವಿಷಯದ ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸಿಕೊಂಡು ಬರೋಣ. ಗರಿಷ್ಠ ಅಂಕಗಳಿರುವಂತದ್ದು ಎಂಬತ್ತು ಅಂಕಗಳಾಗಿರುವಂತದ್ದು. ಇಂದು ನಡೆದಿರುವಂತಹ ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ಸ್ಟೂಡೆಂಟ್ಗೆ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. ಇನ್ಸ್ಟ್ರಕ್ಷನ್ ಟು the candidate ಅಂತ ಇರುವಂತದ್ದು. First instruction, read the question slowly and understand them. ಇಲ್ಲಿ ಸ್ಲೋ ಆಗಿ ಓದಿ ಅರ್ಥ ಮಾಡಿಕೊಳ್ಳಿ ಅಂತ ಹೇಳಿರುವಂತದ್ದು. ಎರಡನೇ ಇನ್ಸ್ಟ್ರಕ್ಷನ್ ಇರುವಂತದ್ದು, write the answer neatly and clearly as per the instruction given. ಅಲ್ಲಿ ಅಲ್ಲಿ ಇನ್ಸ್ಟ್ರಕ್ಷನ್ ಗಳನ್ನು ಕೊಟ್ಟಿರುವಂತದ್ದಾಗಿದೆ. ಆ ಇನ್ಸ್ಟ್ರಕ್ಷನ್ ಗಳನ್ನ ಕ್ಲಿಯರ್ ಆಗಿ ಓದಿ ಅರ್ಥ ಮಾಡಿಕೊಂಡು ನೀಟಾಗಿ ಬರೆಯಿರಿ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಫಸ್ಟ್ ಮೇನಲ್ಲಿ four alternatives are given for each of the following question are incomplete statements. Only one of them is correct of more or most appropriate. Choose the correct alternative and write the complete answer along with its letter of alphabet. Multiple choice questions ಇರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಅಲ್ಫಾಬೆಟ್ನೊಂದಿಗೆ ಉತ್ತರಿಸಬೇಕಾಗಿರುವಂಥದ್ದು. ಫೋರ್ ಕ್ವಶನ್ಸ್ ಇರುವಂತದ್ದು. ಈಚ್ ಕ್ವಶನ್ಗೆ ಒನ್ ಮಾರ್ಕ್ಸ್ ನಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇರುವಂತದ್ದು. First question, read the given conversation and choose the language function of the underline sentence. Underline sentence ನ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದು. Binny, what are you doing tomorrow? Mani, I have plan to meet my friend. What's your plan? Binny, let's go to watch a movie ಅಂತ ಹೇಳಿರುವಂಥದ್ದು. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದು let's go to watch a movie ಅಂತ ಇರುವಂಥದ್ದು. ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಎ ರಿಕ್ವೆಸ್ಟ್ ಇರುವಂಥದ್ದು, ಸಜೆಷನ್ ಇರುವಂಥದ್ದು, ಆರ್ಡರ್ ಇರುವಂಥದ್ದು, ಎನ್ಕ್ವೈರಿ ಇರುವಂಥದ್ದು. ಇಲ್ಲಿ ಸರಿಯಾಗಿರುವಂತಹ ಉತ್ತರ ಇದು ಇರುವಂಥದ್ದು ಸಜೆಷನ್ ಆಗಿರುವಂಥದ್ದಾಗಿದೆ. Let's go to watch a movie ಅಂತ ಹೇಳಿ ಇರುವಂಥದ್ದಾಗಿದೆ. ಇನ್ನು second question, the appropriate prefix for the word visible is. Visible ನ ಅಪ್ರಾಪ್ರಿಯೇಟ್ ಆಗಿರುವಂತಹ ಪ್ರಿಫಿಕ್ಸ್ ಏನ್ ಬರುತ್ತೆ ಅಂತ ಅನ್ನು, ಡಿಸ್ಸು, ಇನ್ನು, ಏಮ್ ಇರುವಂತದ್ದಾಗಿದೆ. ಇದರಲ್ಲಿ ಬರುವಂತಹ ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಸಿ ಆಯ್ಕೆ, ಇನ್ ಇರುವಂತದ್ದು. ಸಿ ಆಯ್ಕೆ ಅಂತ ಹೇಳಿ ಬರೆದು ಇನ್ ಅಂತ ಹೇಳಿ ಇನ್ವಿಸಿಬಲ್ ಅಂತ ಹೇಳಿ ಬರೆಯುವಂತದ್ದಾಗಿದೆ. ಇನ್ನು third question, when I was at the party said Bitly aged four, a little girl fell off her chair right down upon the floor. The correct pair of rhyming words in the given stanza is. Four ಇಲ್ಲಿ ರೈಮಿಂಗ್ ವರ್ಡ್ಸ್ ಗಳನ್ನ ಬರಿಬೇಕಾಗಿರುವಂತದ್ದಾಗಿದೆ. A party, chair, down upon, girl, fell, four, floor ಇರುವಂತದ್ದಾಗಿದೆ. ಇಲ್ಲಿ ಥರ್ಡ್ ಕ್ವಶನ್ಗೆ ಸರಿಯಾಗಿರುವಂತಹ ಆನ್ಸರ್ ಬರುವಂತದ್ದು ಡಿ ಆಯ್ಕೆ, ಫೋರ್ ಫ್ಲೋರ್ ಬರುವಂತದ್ದಾಗಿದೆ. ಇನ್ನು fourth question, choose the right synonym for the underline word. Underline word ನ ಸಿನಾನಿಮ್ ಬರಿಬೇಕಾಗಿರುವಂತದ್ದಿದೆ. Jean V Valjean pleaded with the police and said that he was not guilty. Request, argued, fought, cried ಇರುವಂಥದ್ದಾಗಿದೆ. ಈ ಫೋರ್ತ್ ಕ್ವಶನ್ನ ಸರಿಯಾಗಿರುವಂಥ ಆನ್ಸರ್ ಬರುವಂಥದ್ದು ಎ ರಿಕ್ವೆಸ್ಟೆಡ್ ಇರುವಂಥದ್ದು. ಇನ್ನು ಸೆಕೆಂಡ್ ಮೇಲೆ do as directed, ಇಲ್ಲಿ ನಿರ್ದೇಶನದ ಪ್ರಕಾರವಾಗಿ ಮಾಡಬೇಕಾಗಿರುವಂಥದ್ದು ಫಿಫ್ತ್ ಕ್ವಶನ್ ಇಂದ ಸಿಕ್ಸ್ಟೀನ್ ಕ್ವಶನ್ ವರೆಗೆ ಇರುವಂಥದ್ದು. ಟೋಟಲ್ ಟ್ವೆಲ್ ಕ್ವಶನ್, ಈಚ್ ಕ್ವಶನ್ಗೆ ಒನ್ ಮಾರ್ಕ್ಸ್ ಅಂತೆ ಟೋಟಲ್ ಟ್ವೆಲ್ ಮಾರ್ಕ್ಸ್ ಇರುವಂಥದ್ದು. Fifth question, identify the word that does not belong to the group of words. ಇಲ್ಲಿ ಗ್ರೂಪ್ ಆಫ್ ವರ್ಡ್ಗೆ ಸೇರದೇ ಇರುವಂಥ ಪದ ಯಾವುದು ಅಂತ ಕೇಳಿರುವಂಥದ್ದು, ವರ್ಡ್ ಕೇಳಿರುವಂಥದ್ದು. ಟ್ಯೂಟರ್, ಲರ್ನರ್, ಟೀಚರ್, ಟ್ರೈನರ್ ಇರುವಂಥದ್ದು. ಈ ಫಿಫ್ತ್ ಕ್ವಶನ್ ಆನ್ಸರ್ ಬರುವಂಥದ್ದು ಸರಿಯಾಗಿರುವಂಥ ಉತ್ತರ ಟೀಚರ್ ಬರುವಂಥದ್ದು ಆಗಿದೆ. ಇಲ್ಲಿ ಬರೆದಿರುವಂಥದ್ದನ್ನು ನೀವು ಗಮನಿಸಬಹುದು, ಟೀಚರ್ ಬರುವಂಥದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು sixth question, combine the word in column A with its collocative word in column B. Column A ಮತ್ತು ಕಾಲಮ್ ಬಿ ಕೊಟ್ಟಿರುವಂಥದ್ದು ಕೊಲೊಕೇಟಿವ್ ವರ್ಡ್ ಅನ್ನು ಬಳಸಿಕೊಂಡು ಕಂಬೈನ್ ಮಾಡಬೇಕಾಗಿರುವಂಥದ್ದು. ಕ್ರೆಡಿಟ್ ಇದೆ, ಇನ್ಸೂರೆನ್ಸು, ಆರ್ಡರು, ಕಾರ್ಡು, ಕಾಯಿನ್ ಇರುವಂಥದ್ದು. ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಕ್ರೆಡಿಟ್ ಕಾರ್ಡ್ ಅಂತ ಹೇಳ್ತೀವಲ್ವಾ, ಕಾರ್ಡ್ ಬರುವಂಥದ್ದು ಆಗಿದೆ. ಸಿಕ್ಸ್ತ್ ಕ್ವಶನ್ ಆನ್ಸರ್ ಬರುವಂಥದ್ದು ಕ್ರೆಡಿಟ್ ಕಾರ್ಡ್. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು seventh question, choose the infin infinitive in the given sentence. ಇದರಲ್ಲಿರುವಂಥ infinitive ಅನ್ನು ಚೂಸ್ ಮಾಡಬೇಕಾಗಿರುವಂಥದ್ದಾಗಿದೆ. Sunil began to feel tired after a long bus journey ಇರುವಂಥದ್ದಾಗಿದೆ. Seventh question answer ಬರುವಂಥದ್ದು ಟು ಫೀಲ್ ಇರುವಂಥದ್ದು ಇನ್ಫಿನಿಟಿವ್ ಇರುವಂಥದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು eighth question, frame a question to get the underline words as answer. ಇಲ್ಲಿ ಅಂಡರ್ಲೈನ್ ವರ್ಡ್ ಆನ್ಸರ್ ಬರುವ ರೀತಿಯಲ್ಲಿ ಕ್ವಶನ್ ಫ್ರೇಮ್ ಮಾಡಬೇಕಾಗಿರುವಂಥದ್ದು. The earth is the greatest whistle ಇರುವಂಥದ್ದಾಗಿದೆ. ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಏನು ಬರುತ್ತೆ ಅಂತ ಹೇಳಂದಾಗ which is the greatest whistle ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಕ್ವಶನ್ ಇರುವಂಥದ್ದು ninth question, fill in the blank with appropriate tense form of the word given in the bracket. ಇಲ್ಲಿ ಬ್ರಾಕೆಟ್ನಲ್ಲಿ ಕೊಟ್ಟಿರುವಂಥ ವರ್ಬ್ನ ಅಪ್ರಾಪ್ರಿಯೇಟ್ ಟೆನ್ಸ್ ಫಾರ್ಮ್ ಅನ್ನು ಬಳಸಬೇಕಾಗಿರುವಂಥದ್ದು. The Pandavas dash, ಇಲ್ಲಿ ಬ್ರಾಕೆಟ್ನಲ್ಲಿ ರೂಲ್ ಇದೆ, the kingdom for thirty six years. Ninth question answer ಬರುವಂಥದ್ದು ರೂಲ್ಡ್, ಆಡಳಿತ ನಡೆಸಿರುವಂಥದ್ದು ಆಗಿದೆ. Next question tenth question, fill in the blank by using the correct homophone given in the brackets. ಇಲ್ಲಿ ಬ್ರಾಕೆಟ್ನಲ್ಲಿ ಕೊಟ್ಟಿರುವಂಥ ಕರೆಕ್ಟ್ ಹೋಮೋಫೋನ್ನ ಫಿಲ್ ಮಾಡಬೇಕಾಗಿರುವಂಥದ್ದು. The old man dash ಇರುವಂಥದ್ದು ರೆಸ್ಟೆಡ್, ಇಲ್ಲಿ ರೆಸ್ಟೆಡ್, ಇಲ್ಲಿ W R E S T D, ಇಲ್ಲಿ R E S T D ಇರೋ under a shady tree and soon fell asleep ಇರುವಂಥದ್ದಾಗಿದೆ. Tenth question answer ಬರುವಂಥದ್ದು ರೆಸ್ಟೆಡ್ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು eleventh question, fill in the blank with the correct form of the word given in the brackets. The managers dash decide to change the company's rules was final ಇರುವಂಥ, ಇಲ್ಲಿ ಡಿಸೈಡ್ ಇರುವಂಥದ್ದಾಗಿದೆ. ಏನ್ ಬರುತ್ತೆ ಅಂತ ಹೇಳಿ ನೋಡಿದಾಗ ಸರಿಯಾಗಿರುವಂಥದ್ದು ಉತ್ತರ ಡಿಸಿಷನ್ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು identify the figure of speech used in the given lines. She is cool like ice and still like rock.
ಟ್ವೆಲ್ತ್ ಕ್ವಶನ್ ಆನ್ಸರ್ ನೋಡಿದಾಗ ಏನು ಬರುವಂಥದ್ದು ಅಂದಾಗ ಇದು ಸಿಮಿಲಿ ಆಗಿರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Thirteen question, combine the following sentence using the conjunction given in the brackets. He opened his box, he took out his new shirt. ಇಲ್ಲಿ ಆ್ಯಂಡ್ ಕೊಟ್ಟಿರುವಂಥದ್ದು ಆಗಿದೆ. ಹದಿಮೂರನೇ ಕ್ವಶನ್ ಆನ್ಸರ್ ಬರುವಂಥದ್ದು he opened his box and he took out his new shirt ಮಾಡುವಂಥದ್ದು ಆಗಿದೆ. Next fourteen question, change into passive voice ಇರುವಂಥದ್ದಾಗಿದೆ. My friend answered all the questions ಅಂತ ಹೇಳಿರುವಂಥದ್ದಾಗಿದೆ. ಫೋರ್ಟೀನ್ ಕ್ವಶನ್ ಆನ್ಸರ್ ನೋಡಿದಾಗ all the questions were answered by my friend ಬರುವಂಥದ್ದು ಆಗಿದೆ. Next question fifteen question, replace the underlined word with appropriate phrasal verb. Lots of people arrived, ಇಲ್ಲಿ ಅರೈವ್ಡ್ ಅನ್ನೋದು ಅಂಡರ್ಲೈನ್ ಮಾಡಿರುವಂಥದ್ದು. For the music concert. Turn on, turn up, turn in, turn off ಕೊಟ್ಟಿರುವಂಥದ್ದಾಗಿದೆ. Fifteen question answer ನೋಡಿಕೊಂಡಾಗ ಟರ್ನ್ ಅಪ್ ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Sixteen question, change the given sentence into negative form. ಇದನ್ನ ನೆಗೆಟಿವ್ ಫಾರ್ಮ್ಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. Arjun cared for the words of the yaksha ಅಂತ ಹೇಳಿರುವಂಥದ್ದಾಗಿದೆ. ಈ ಕ್ವಶನ್ ಆನ್ಸರ್ ನೋಡಿದಾಗ Arjuna did not care for the word of the yaksha ಅಂತ ಹೇಳಿ ಬರುವಂಥದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿದಾಗ ಸೆವೆಂಟೀನ್ ಕ್ವಶನ್ ಇರುವಂಥದ್ದು, the following sentence has two errors, correct the error and rewrite it in the answer book. ಇಲ್ಲಿ ಎರಡು ತಪ್ಪುಗಳಿರುವಂಥದ್ದಾಗಿದೆ, ಅದನ್ನ ಸರಿಪಡಿಸಬೇಕಾಗಿರುವಂಥದ್ದು. ಟೂ ಮಾರ್ಕ್ಸ್ ಇರುವಂಥದ್ದು. A spelling mistake to be correct, B capital letters to be used. ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಕರೆಕ್ಟ್ ಮಾಡಬೇಕಾಗಿರುವಂಥದ್ದು ಮತ್ತು ಕ್ಯಾಪಿಟಲ್ ಲೆಟರ್ನ ಇದರಲ್ಲಿ ಯೂಸ್ ಮಾಡಬೇಕಾಗಿರುವಂಥದ್ದು. ಈ ಎರಡೂ ಕರೆಕ್ಟ್ ಮಾಡಿ ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದು ಹದಿನೇಳನೇ ಕ್ವಶನ್ನಲ್ಲಿ ಆನ್ಸರ್ ಇರುವಂಥದ್ದು ಆಗಿದೆ. ಇಲ್ಲಿ ಏನು ಬರುವಂಥದ್ದು, ಸಮ್ಮು ಮತ್ತು ಜುಮ್ಮಾನ್ ಎರಡನ್ನ ಸರಿಪಡಿಸಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಸಮ್ಮು ಇದು ಮತ್ತು ಜುಮ್ಮಾನ್. ನೆಕ್ಸ್ಟ್ ಕ್ವಶನ್ ನೋಡ್ಕೊಂಡು ಬಂದಾಗ ಏಯ್ಟೀನ್ ಕ್ವಶನ್ ಇರುವಂಥದ್ದು, read the passage and answer the question that follows. ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಿ ಬರಿಬೇಕಾಗಿರುವಂಥದ್ದು ಟೂ ಮಾರ್ಕ್ಸ್ ಇದೆ. A what did the king promise the man, who did the king go in search of ಅಂತ ಹೇಳಿರುವಂಥದ್ದು. ಏಯ್ಟೀನ್ ಕ್ವಶನ್ ಆನ್ಸರ್ ನೋಡಿದಾಗ to give back his property, B hermit ಇರುವಂಥದ್ದು ಆಗಿದೆ. ನೆಕ್ಸ್ಟು ಮುಂದಿನ ಕ್ವಶನ್ ಅನ್ನು ನೋಡಿದಾಗ ನೈನ್ಟೀನ್ ಕ್ವಶನ್ ಇರುವಂಥದ್ದು, read the conversation and answer the question that follows. ಈ ಒಂದು ಕನ್ವರ್ಸೇಷನ್ ರೀಡ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಕ್ವಶನ್ ಇರುವಂಥದ್ದು why was Sneha late ಅಂತ ಹೇಳಿರುವಂಥದ್ದು. B which driving school did Prema suggest Sneha to go ಅಂತ ಹೇಳಿರುವಂಥದ್ದಾಗಿದೆ. ಈ ಎರಡು ಕ್ವಶನ್ ಆನ್ಸರ್ ನೋಡಿದಾಗ she missed the bus, A answer ಬರುವಂಥದ್ದು. ಮಯೂರ ಡ್ರೈವಿಂಗ್ ಸ್ಕೂಲ್ ಸಜೆಸ್ಟ್ ಮಾಡಿರುವಂಥದ್ದು ಆಗಿದೆ.
ನೆಕ್ಸ್ಟ್ ಕ್ವಶನ್ ಇರುವಂಥದ್ದು, Read the railway time table given below and answer the question that follow. ಇಲ್ಲಿ ಒಂದು ಟೈಮ್ ಟೇಬಲ್ ಅನ್ನು ಕೊಟ್ಟಿದ್ದಾರೆ. ಈ ಟೈಮ್ ಟೇಬಲ್ ಅನ್ನ ರೀಡ್ ಮಾಡಿ ಅರ್ಥ ಮಾಡಿಕೊಂಡು ಎ ಮತ್ತು ಬಿ ಕ್ವಶನ್ ಆನ್ಸರ್ ಬರಿಬೇಕಾಗಿರುವಂಥದ್ದು. Where does the Howrah Express depart from? B question, when does Chalukya Express arrive at Dadar Central ಅಂತ ಹೇಳಿ ಇರುವಂಥದ್ದಾಗಿದೆ. ಈ ಎರಡು ಕ್ವಶನ್ ಆನ್ಸರ್ ನೋಡಿದಾಗ ಟ್ವೆಂಟಿ ಕ್ವಶನು ಯಶವಂತಪುರ ಜಂಕ್ಷನ್ ಇರುವಂಥದ್ದು, B five fifty A M ಇರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. Twenty one question, read the following newspaper clips carefully and answer the questions that follow. ಇದಿಲ್ಲಿ ಕೊಟ್ಟಿರುವಂಥ ಕ್ಲಿಪ್ಸ್ ಅನ್ನ ನೋಡ್ಕೊಳ್ಳಿ. ಇದಾದ ನಂತರ ಕ್ವಶನ್ ಇರುವಂಥದ್ದು A, who has issued the public notice? B, when has the commission decided to hold a public hearing ಅಂತ ಹೇಳಿರುವಂಥದ್ದಾಗಿದೆ. ಇಪ್ಪತ್ತೊಂದನೇ ಕ್ವಶನ್ ಆನ್ಸರ್ ಇರುವಂಥದ್ದು A, Uttarakhand Electricity Regulatory Commission ಇರುವಂಥದ್ದು, B twenty eight two thousand nineteen at eleven A M ಬರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು ಟ್ವೆಂಟಿ ಸೆಕೆಂಡ್ ಕ್ವಶನ್ ಇರುವಂಥದ್ದು, Read the following poem and answer the question that follow. ಇಲ್ಲಿ ಪೋಯಮ್ ಕೊಟ್ಟಿರುವಂಥದ್ದಾಗಿದೆ. ಇದನ್ನ ಓದಿ ಕ್ವಶನ್ ಆನ್ಸರ್ ಬರಿಬೇಕಾಗಿರುವಂಥದ್ದು. A, what really counts in life according to the poet ಇರುವಂಥದ್ದು. B, pick out the correct answer ಅಂತ ಹೇಳಿರುವಂಥದ್ದು. According to the poet the most important thing is to dash ಅಂತ ಇರುವಂಥದ್ದು. Reach many goals, touch many lives ಇರುವಂಥದ್ದಾಗಿದೆ. ಈ ಕ್ವಶನ್ ಆನ್ಸರ್ ನೋಡಿದಾಗ how much we give to others, B touch many lives ಬರುವಂಥದ್ದು. ಇನ್ನು ಉಳಿದಿರುವಂಥ ಪ್ರಶ್ನೆ ಉತ್ತರವನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿರುವಂಥ ಪ್ರಶ್ನೆಗಳನ್ನು ಗಮನಿಸಿ. Read the passage and answer the question that follows ಇರುವಂಥದ್ದು. ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ, ಈ ಪ್ಯಾಸೇಜ್ ಅನ್ನು ಓದಿ ಉತ್ತರಿಸಬೇಕಾಗಿರುವಂಥದ್ದು. Twenty fourth, read the passage and answer the following questions ಇರುವಂಥದ್ದು. ಇದಕ್ಕೆ ಸಂಬಂಧಿಸಿರುವಂಥ ಉತ್ತರಗಳನ್ನು ಮುಂದಿನ ಭಾಗದ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇನ್ನು ಟ್ವೆಂಟಿ ಫಿಫ್ತ್ ಕ್ವಶನ್ ಸಹ ಇಲ್ಲಿ ಕೊಟ್ಟಿರುವಂಥದ್ದನ್ನ ಉತ್ತರಿಸಬೇಕಾಗಿರುವಂಥದ್ದು. ಟ್ವೆಂಟಿ ಸಿಕ್ಸ್ ಕ್ವಶನ್ ಈ ರೀತಿಯಾಗಿರುವಂಥದ್ದು. ಸೆಂಟೆನ್ಸ್ ಗಿವನ್ ಬಿಲೋ ಇರುವಂಥದ್ದಾಗಿದೆ. ಇದನ್ನ ರಿಅರೇಂಜ್ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. ಕರೆಕ್ಟ್ ಸೀಕ್ವೆನ್ಸ್ದಾಗ ರಿಅರೇಂಜ್ ಮಾಡಬೇಕಾಗಿರುವಂಥದ್ದಾಗಿದೆ. ಇನ್ನು ಟ್ವೆಂಟಿ ಸೆವೆಂತ್ ಕ್ವಶನು ಇಲ್ಲಿ ಎ ಬಿ ಸಿ ಕೊಟ್ಟಿರುವಂಥದ್ದಾಗಿದೆ. ಈ ಒಂದು ಟೆಕ್ಸ್ಟನ್ನು ರೀಡ್ ಮಾಡಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಟ್ವೆಂಟಿ ಏಯ್ತ್ ಕ್ವಶನಲ್ಲಿ ಇಲ್ಲೂ ಸಹ ಒಂದು ಟೆಕ್ಸ್ಟ್ ಕೊಟ್ಟಿರುವಂಥದ್ದು. ಎ ಬಿ ಸಿ ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿರುವಂಥದ್ದು. ಟ್ವೆಂಟಿ ನೈನ್ತ್ ಕ್ವಶನ್ ಇರುವಂಥದ್ದು, ಇಲ್ಲೂ ಸಹ ಟೆಕ್ಸ್ಟ್ ಕೊಟ್ಟಿರುವಂಥದ್ದು. ಇದನ್ನು ಎ ಬಿ ಸಿ ಕ್ವಶನ್ ಕೇಳಿದರೆ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಥರ್ಟಿ ಏತ್ ಕ್ವಶನ್ ಇರುವಂಥದ್ದು, ಇಲ್ಲಿ ಸಹ ಎ ಬಿ ಸಿ ಕ್ವಶನ್ ಕೊಟ್ಟಿದ್ದಾರೆ, ಇದ್ರ ಮೇಲೆ ಉತ್ತರಿಸ್ಕೊಂಡು ಬರಬೇಕಾಗಿರುವಂಥದ್ದು. ತರ್ಟಿ ಒನ್ ಕ್ವಶನಲ್ಲೂ ಸಹ ಇಲ್ಲಿ ಕೊಟ್ಟಿರುವಂಥದ್ದು ಒಂದು ಪ್ರೊಫೈಲ್ ಕೊಟ್ಟಿದ್ದಾರೆ. ಈ ಒಂದು ಪ್ಯಾರಾಗ್ರಾಫ್ನಲ್ಲಿ ಯೂಸ್ ಮಾಡಿ ಬರಿಬೇಕಾಗಿರುವಂಥದ್ದಾಗಿದೆ.
ಇನ್ನು develop a story using the clues given below. ಇಲ್ಲಿ ಒಂದು ಸ್ಟೋರಿಯನ್ನು ಡೆವಲಪ್ ಮಾಡಬೇಕಾಗಿರುವಂಥದ್ದು ಈ ಕ್ಲೂಸ್ ಅನ್ನು ಬಳಸಿ. ಇನ್ನು ತರ್ಟಿ ತ್ರೀ ಕ್ವಶನ್ ಅಲ್ಲಿ ಒಂದು ಪಿಕ್ಚರ್ ಕೊಟ್ಟಿದ್ದಾರೆ, ಇದನ್ನು ರೀಡ್ ಮಾಡಿ ಪ್ಯಾರಾಗ್ರಾಫ್ನಲ್ಲಿ ಬರಿಬೇಕಾಗಿರುವಂಥದ್ದಾಗಿದೆ. ತರ್ಟಿ ಫೋರ್ ಕ್ವಶನ್ ಅಲ್ಲಿ ಇಲ್ಲಿ ಒಂದು ಪೋಯಮ್ ಕೊಟ್ಟಿರುವಂಥದ್ದಾಗಿದೆ, ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕ್ವಶನ್ ಇವೆ, ಇದನ್ನು ಉತ್ತರಿಸಬೇಕಾಗಿರುವಂಥದ್ದು. ತರ್ಟಿ ಫೈವ್ ಕ್ವಶನ್ ಅಲ್ಲೂ ಸಹ ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ, ಎ ಬಿ ಕ್ವಶನ್ ಆನ್ಸರ್ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ತರ್ಟಿ ಸಿಕ್ಸ್ ಕ್ವಶನ್ ಅಲ್ಲಿ ಇಲ್ಲಿ read the given poem and summarise it your own words. ಈ ಪೋಯಮ್ ಅನ್ನು ಓದಿ ಸಮರೈಸ್ ಮಾಡಬೇಕಾಗಿರುವಂಥ ನಿಮ್ಮ ಓನ್ ಓನ್ ವರ್ಡ್ನಲ್ಲಿ. ಇನ್ನು ತರ್ಟಿ ಸೆವೆನ್ ಕ್ವಶನ್ ಅಲ್ಲಿ write an essay on any one of the following: importance of sports and games, my ideal freedom fighter, air pollution ಇರುವಂಥದ್ದಾಗಿದೆ. ಈ ಒಂದು ಎಸ್ಸೆಗೆ ಸಂಬಂಧಿಸಿದಂತೆ ನಾವು ಸಪ್ರೇಟ್ ಆಗಿರುವಂಥ ವಿಡಿಯೋಗಳ ಪ್ಲೇ ಲಿಸ್ಟ್ ಮಾಡಿರುವಂಥದ್ದು, ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬೋದು. ಇನ್ನು ತರ್ಟಿ ಏಟ್ ಕ್ವಶನ್ ಇರುವಂಥದ್ದು write a letter using the information given below. ಇಲ್ಲಿ ಇನ್ಫಾರ್ಮೇಷನ್ಗಳನ್ನು ಬಳಸಿಕೊಂಡು ಲೆಟರನ್ನು ಬರೀಬೇಕಾಗಿರುವಂಥದ್ದು, ಇದು ಫೈವ್ ಮಾರ್ಕ್ಸ್ ಇರುವಂಥದ್ದಾಗಿದೆ. ಇಲ್ಲಿ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಉತ್ತರಿಸಿಕೊಂಡು ಬಂದಿದ್ದೇವೆ ಹಾಗೂ ಈ ಉಳಿದಿರುವಂಥ ಪ್ರಶ್ನೆಗಳನ್ನು ಇಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಇನ್ನು ಉಳಿದಿರುವಂಥ ಪ್ರಶ್ನೆಗಳನ್ನು ಮುಂದಿನ ಭಾಗದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಥರ ವಿಷಯಗಳಿಗೆ ಸಂಬಂಧಿಸಿದಂತೆ, ಇತರ ತರಗತಿಗಳಿಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂಥ ಪ್ರಶ್ನೆ ಪತ್ರಿಕೆ ಮತ್ತು ಕೆಲವೊಂದಿಷ್ಟು ಮಾದರಿ ಉತ್ತರಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅವುಗಳನ್ನು ವೀಕ್ಷಿಸಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.